ನಂಜಪ್ಪ ಅಂತ ಹೇಳಿ ನಾವು ಜೈಕರ್ಡ ಸಂಘಟನೆಯ ಪದಾಧಿಕಾರಿಗಳು ಮೈಸೂರು ಜಿಲ್ಲೆಗೆ ಇವತ್ತೇನು ವಿಕಲಚೇತ್ರ ಅವರ ಬೇಡಿಕೆಗಳು ಏನಿದೆ ಅದರ ಪರವಾಗಿ ನಮ್ಮ ಸಂಘಟನೆ ರಾಜ್ಯದಂಥ ಅವರು ಪರವಾಗಿ ಇರ್ತಾರೆ ಯಾಕಂದ್ರೆ ನಮ್ಮ ರಾಜ್ಯ ಸಂಘಟನೆಯ ಅಧ್ಯಕ್ಷರಾದಂಥ ಬಿ ಎನ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಕಡೆಯೂ ಮೂವತ್ತು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇವಾಗ ಮುಂದೂಡಲಿದೆ ಹಾಗಾಗಿ ಅದು ಪರವಾಗಿ ನಾವೆಲ್ಲ ಇದ್ದೀವಿ ಅಂತೇಳಿ ನಾವು ನಿಮಗೆ ಅಂತಲ್ಲ ಯಾರಿಗೆ ಅನ್ಯಾಯ ಆಗಿದ್ರು ಆದ ಅದ ವಿರುದ್ಧವಾಗಿ ನಾವು ನಿಂತ್ಕೊಂಡು ನ್ಯಾಯ ಕೊಡಿಸೋದಕ್ಕೆ ನಾವು ಮುಂದೆ ಬರ್ತೀವಿ ಅಂತೇಳಿ ನಮ್ಮ ಸಂಘಟನೆ ಪರವಾಗಿ ನಾನು ಎಲ್ಲರಿಗೂ ತಿಳಿಸ್ತೇವೆ ಮತ್ತು ಮೊನ್ನೆ ನನಗೆ ಯಾರೋ ಕೂಡ ಫೋನ್ ಮಾಡಿದ್ರು ಈ ಥರ ನಮ್ಮ ಮೈಸೂರಿಗೆ ನಾವು ಶ್ರೀರಂಗಪಟ್ಟಣದಿಂದ ನಾವು ಪಾದಯಾತ್ರೆ ಮಾಡ್ಕೊಬರ್ತಾಯಿದ್ದೀವಿ ಅಂತ ನಾವು ಕೇಳಿದ್ರು ಹಾಗಾಗಿ ನೀವೇನಕ್ಕೆ ಅಂತ ನಾನು ವಿಚಾರ ಮಾಡಿದೆ ಆಮೇಲೆ ನಮ್ಮ ರಾಜ್ಯ ಅಧ್ಯಕ್ಷಗೂ ಕೂಡ ನಾನು ಗಮನಕ್ಕೆ ತಂದೆ ಮತ್ತು ಜಿಲ್ಲಾ ಅಧ್ಯಕ್ಷಗೂ ಕೂಡ ಗಮನಕ್ಕೆ ತೊಗೊಂಡೆ ನಾನು ಆಮೇಲೆ ಹೌದು ಏನು ಅದು ನಿಂತ್ಕೊಂಡು ಅದು ಏನಾಗ್ತಾಯಿದೆ ಅವರಿಗೆ ನೀವು ನೋಡಿ ಸಹಕರಿಸಿ ಅಂತ ಕೂಡ ಹೇಳಿದರು ಆಮೇಲೆ ಕೆಲವರು ಹೇಳಿದ್ರು ನಮಗೆ ಕುಡಿಯೋದಕ್ಕೆ ನೀರುಗಳು ಬೇಕು ಮತ್ತು ಆಹಾರ ಇಲ್ಲ ಭಾಳ ಕಷ್ಟ ಆಗ್ತಾಯಿದೆ ಮಕ್ಕಳು ಇದ್ದಾರೆ ಮತ್ತು ಲೇಡೀಸ್ ಇದ್ದಾರೆ ಅವ್ರಿಗೆ ಏನು ಶೌಚಲ್ಯ ಸೌಕಲ್ಯಗಳು ಮತ್ತು ಸಿಗೋದಿಲ್ಲ ಇಲ್ಲೆಲ್ಲ ರೋಡ್ನಲ್ಲೆಲ್ಲ ಮತ್ತು ಯಾರು ಸರ್ಕಾರದವರು ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ ಮತ್ತು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಿದ್ರು ಕೂಡ ಯಾರೂ ನಮಗೆ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದರು ಹಾಗಾಗಲೇ ಕೂಡ ಸರಿ ನೀವು ಎಲ್ಲಿ ಬರ್ತಾ ಇದ್ದೀರಾ ಬನ್ನಿ ನಾವು ನಿಮಗೆ ಸ್ವಾಗತ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತೇಳಿ ಮೈಸೂರಿನಲ್ಲಿ ಬಂದು ಇಮ್ಮಿಡಿಯೇಟ್ಲಿ ಫೋನ್ ಮಾಡಿದ್ರು ಅವರಿಗೆ ನೀರ ವ್ಯವಸ್ಥೆ ಏನು ಬೇಕು ಅದನ್ನು ನಾವು ಮಾಡಿಕೊಡಿದ್ವಿ ಮತ್ತು ನಾಳೆ ಮುಂದೆ ಏನು ಇವರು ಡಿ ಸಿ ಕಚೇರಿ ಮುಂದೆ ಏನು ಹೋರಾಟಗಳನ್ನ ಮಾಡೋದಕ್ಕೆ ಇವರು ಕೂ ಇದ್ದಾರೆ ಅದರ ಸಂಪೂರ್ಣ ಬೆಂಬಲವಾಗಿ ನಮ್ಮ ಸಂಘಟನೆ ಪರವಾಗಿ ನಾವೆಲ್ಲ ಇವ್ರಿಗೆ ಏನು ಬೆಂಬಲ ಕೊಡಬೇಕು ಅದನ್ನು ನಾವು ಕೊಡ್ತೇವೆ ಮತ್ತು ಇದು ಇಲ್ಲಿಗೆ ನಿಲ್ಲೋದು ಬೇಡ ಇವ್ರಿಗೇನು ಇದಿದೆ ಬೇಡಿಕೆಗಳಿದೆ ಅದನ್ನು ಈಡೇರಿಸಬೇಕು ಈಗ ಏನು ನಮ್ಮ ಸರ್ಕಾರ ಇದೆ ಅದು ನಮ್ಮ ತ ನಮ್ಮ ಸಿ ಎಮ್ ಅವರ ತೌರ ಜಿಲ್ಲೆಯೇ ಇದು ಕೂಡ ನಾವು ಕೂಡ ಮೈಸೂರಿನವರೇ ಹಂಗಾಗಿ ನಾವು ಮೈಸೂರು ಅದು ಇದು ಅಂತ ಭೇದಭಾವ ಮಾಡೋದು ಬೇಡ ನಾವು ನಮ್ಮ ಕರ್ನಾಟಕದಲ್ಲಿ ಯಾರಿದ್ದಾರೆ ಎಲ್ಲರೂ ನಮ್ಮವರೇನೆ ಹಂಗಾಗಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆಲ್ಲ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಮೂಲಕ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ನಾವು ಸಿದ್ದರಾಮಯ್ಯವರಿಗೆ ನಾವು ಅದನ್ನು ತಲುಪಿಸ್ತೇವೆ ಅಂತೇಳಿ ನಮ್ಮ ಸಂಘಟನೆ ಪರವಾಗಿ ಕೂಡ ನಾವು ಒಂದು ಲೆಟ್ರೂ ಕೂಡ ಕೊಡ್ತೇವೆ ಮುಂದಿನ ದಿನಗಳಲ್ಲಿ ಮತ್ತು ಇವ್ರ ಬೇಡಿಕೆಗಳಿಗೆ ನಾಳೆ ಏನು ಬಂದು ನಮ್ಮ ಮೈಸೂರು ಜಿಲ್ಲಾಧಿಕಾರಿಗಳು ಬಂದು ಇವ್ರ ಮನವಿನ ಸ್ವೀಕರಿಸಿ ಮತ್ತೆ ಅವರಿಗೆ ಏನು ಸಿಗಬೇಕು ಅದನ್ನು ಕೊಡಬೇಕು ಅಂತೇಳಿ ನಾವು ಇದ್ರ ಮೂಲಕ ನಾವು ಕೇಳ್ತೇವೆ ಇವರಿಗೆ ಏನು ಸಿಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ಮಾಡೋದಕ್ಕೆ ನಾವು ಸಂಘಟನೆ ಮೂವತ್ತು ಜಿಲ್ಲೆಗಳು ಕೂಡ ನಾವು ಬೆಂಬಲ ಕೊಡ್ತೇವೆ ಅಂತೇಳಿ ಅಂಗವಿಕಲಗರಿಗೆ ನಾವು ಬೆಂಬಲ ತುಂಬಿಸ್ತೇವೆ ಅಂತೇಳಿ ನಾವು ಈ ಮೂಲಕ ತಿಳಿಸ್ತೇವೆ